ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಈ ಒಂಬತ್ತು ದಿವಸಗಳ ಕಾಲ ತಾಯಿ ದುರ್ಗಾ ಮಾತೆಯ ಒಂಬತ್ತು ಅವತಾರಗಳನ್ನು ಆರಾಧಿಸಿ ಪೂಜಿಸುವುದರಿಂದ ದೇವಿಯ ಕೃಪೆಗೆ ಪಾತ್ರರಾಗುತ್ತೇವೆ ಎಂದು ಪುರಾಣಗಳಲ್ಲಿ ಹೇಳಲಾಗುತ್ತೆ. ಇವತ್ತು ನವರಾತ್ರಿ ಉತ್ಸವದ ಮೊದಲನೇ ದಿವಸ ಆರಾಧಿಸಲ್ಪಡುವ ದೇವಿ ಶೈಲಪುತ್ರಿಯ ಕಥೆಯನ್ನು ತಿಳಿದುಕೊಳ್ಳೋಣ. ಶೈಲಪುತ್ರಿ ಅಂದರೆ ಪರ್ವತರಾಜ ಹಿಮವಂತನ ಪುತ್ರಿ. ಹಿಂದಿನ ಜನ್ಮದಲ್ಲಿ ಅವರು ದಕ್ಷಿಣ ಪ್ರಜಾಪತಿಯಾದ ದಕ್ಷ ಮಹಾರಾಜನ ಪುತ್ರಿ ಸತಿಯಾಗಿದ್ದರು. ಸತಿ ತಂದೆಯನ್ನು ತಿರಸ್ಕರಿಸಿ ಶಿವನನ್ನು ಮದುವೆ ಆಗ್ತಾರೆ. ಆದರೆ ದಕ್ಷ ಮಹಾರಾಜನು ಶಿವನನ್ನು ತಿರಸ್ಕರಿಸಿ ಭೂಮಿಯ ಮೇಲೆ ಯಜ್ಞ ಮಾಡುವಾಗ ತನ್ನ ಪತಿಯ ಅವಮಾನವನ್ನು ಸಹಿಸಲಾಗದೆ ಸತಿ ತಾನೇ ಯಜ್ಞಕುಂಡದಲ್ಲಿ ಹಾರಿ ತನ್ನ ದೇಹವನ್ನು ತ್ಯಾಗ ಮಾಡಿದ್ಲು. ಪರಮಾತ್ಮನ ಅನುಗ್ರಹದಿಂದ ಸತಿ ನಂತರ ಹಿಮವಂತನ ಮನೆಯಲ್ಲಿ ಜನ್ಮ ಪಡೀತಾರೆ. ಹೀಗಾಗಿ ಅವರಿಗೆ ಶೈಲಪುತ್ರಿ ಎಂಬ ಹೆಸರು ಬರುತ್ತೆ. ಶೈಲಪುತ್ರಿ ತ್ರಿಶೂಲ ಮತ್ತು ಕಮಲವನ್ನು ಹಿಡಿದು ನಂದಿ ಮೇಲೆ ಸವಾರಿ ಮಾಡುತ್ತಾಳೆ. ಅವರ ಭಕ್ತರು ನಿಜವಾದ ಶ್ರದ್ಧೆಯಿಂದ ಪ್ರಾರ್ಥಿಸಿದರೆ ಧೈರ್ಯ ಮತ್ತು ಶಾಂತಿ, ಆತ್ಮವಿಶ್ವಾಸವನ್ನು ಪಡೆಯುತ್ತಾರೆ. ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿಯ ದೇವಿಯ ಆರಾಧನೆಯಿಂದ ಮನಸ್ಸು ಶುದ್ಧವಾಗುತ್ತದೆ ಹಾಗೂ ಜೀವನದಲ್ಲಿ ಒಳ್ಳೆಯ ಪ್ರಾರಂಭಕ್ಕೆ ಆಶೀರ್ವಾದ ದೊರಕುತ್ತದೆ. ಈ ದಿವಸ ಶೈಲಪುತ್ರಿಯ ಸ್ವರೂಪವನ್ನು ಮನದಲ್ಲಿ ನೆನೆಯುತ್ತಾ ಓಂ ದೇವಿ ಶೈಲಪುತ್ರಿ ನಮಃ, ಓಂ ದೇವಿ ಶೈಲಪುತ್ರಿ ನಮಃ ಎಂದು ನೂರ ಎಂಟು ಬಾರಿ ಪಠಿಸಿದಾಗ ನಮ್ಮಲ್ಲಿ ದೈವಿಕ ಶಕ್ತಿಯ ಜಾಗೃತವಾಗುತ್ತದೆ. ಇದು ಶೈಲಪುತ್ರಿಯ ಕತೆ. ಈ ಕತೆ ಇಷ್ಟವಾದರೆ ಈ ವಿಡಿಯೋಗೆ ಲೈಕ್ ಮಾಡಿ, Yogi gadag ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಜನರೊಂದಿಗೆ ಶೇರ್ ಮಾಡಿ. ಆ ಮಾತೆ ಶೈಲಪುತ್ರಿ ಎಲ್ಲರಿಗೂ ಆಶೀರ್ವದಿಸಲಿ. Thank you so much for watching this video.